ನಾನು ಟೀಚರ್ ಮೂ ಅಲ್ಲೇ ಹೇಳಿದೆ, ನಿಂತ್ಕೊಂಡು ಅಲ್ಲೇ ಹೇಳಿದೆ, ಎಲ್ಲ ಪೇರೆಂಟ್ಸು ಇದ್ದರು. ನನ್ನ ಮಗ ಬೇರೆ ಸ್ಕೂಲಿಗೆ ಬರ್ತಿರೋದೇ ತುಂಬ ದೊಡ್ಡ ತುಂಬ ದೊಡ್ಡ ಉಪಕಾರ ಮಾಡ್ತಿರೋದು ನಿಮ್ಮ ಮೇಲೆ ನಮ್ಮ ಮೇಲೆ ಎಲ್ಲ.
<laughs>
ಅವ್ನು ಓದಲಿಲ್ಲ ಅಂದರೂ ಪರವಾಗಿಲ್ಲ, ಬೇರೆ ಡೈಲಿ ಬಂದ್ಬಿಟ್ಟು ಪ್ರೆಸೆಂಟ್ ಸಾರ್ ಅಂತ ಹೇಳ್ಬಿಟ್ಟು ಹೋಗ್ಲಿ ಸಾಕು, ಫೀಸ್ ಕಟ್ಟೋನು ನಾನು ಡಬಲ್ ಕಟ್ತೀನಿ,
ಹೆಂಗೆ?
ಡಬಲ್ ಕೊಡ್ತೀನಿ ನಾನು ಬೇಕಾದರೆ.
ಹಾಂ.
ಅವ್ನು ಬೇರೆ ಬಂದ್ಬಿಟ್ಟು ಪ್ರೆಸೆಂಟ್ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿರಲಿ ಸಾಕು ಅಂದೆ. ನಮ್ಮ ಮಿಸಸ್ ಕಾಟಕ್ಕೆ ನಾನು ಕಳಿಸ್ತಿರೋ ಸ್ಕೂಲ್ಗೆ, ಇಲ್ಲಾಂದರೆ ಪರ್ಸ್ನಲಿ ನನ್ನ ಕೇಳಿದ್ರೆ ನಾನು ಕಳ್ಸೋದೇ ಇಲ್ಲ.
ಯಾ
ಇವಾಗ ಎಜುಕೇಷನ್ ಇಲ್ಲ ಸರ್ ಅದು. ನಮ್ಮ ಅಪ್ಪನ ಕಾಲದಲ್ಲಿ, ನಮ್ಮ ಜಮಾನದಲ್ಲಿ ನೈಂಟೀಸಲ್ಲಿ ಓದದೇ ಇರೋ ಓದದೇ ಇರೋ ಜನರು ಬಾಳ್ತಾ ಇದ್ದಿದ್ದು. ಈಗಿರೋ ಜನ್ರೇಷನ್ ಎಲ್ಲ ಓದಿರೋ ಚೂತಿಯ ನನ್ನ ಮಕ್ಕಳು ಬಾಳ್ತಿರೋದು. ಹ್ಞೂ ನಾನು ಓದಿಸೋದು ಎಂಟನೇ ಕ್ಲಾಸ್ ಹತ್ತನೇ ಕ್ಲಾಸ್ವರೆಗೂ ಅಷ್ಟೇ ಅಂತಲೇ ಅಲ್ಲಿ ಕಳಿಸ್ತಾ ಇರೋದು.
ಏಕೆ?
ನಾನು ಹೇಳ್ತೀನಿ, ಆಮೇಲೆ ನೀವೇ ಹೇಳಿ ಹೌದು ಸರ್ ಕರೆಕ್ಟ್ ಓದಿಸ್ಬೇಡಿ ಅಂತ ನೀವೇ ಹೇಳ್ತೀರಾ. ನಾನು ಐದನೇ ಕ್ಲಾಸ್ ಓದಿದ್ದೀನಿ, ನಾನು ಅಷ್ಟೇ ಓದಿರೋದು.
ಹಾಂ.
ಎರಡು ಸಿ ಎ ನನ್ನ ಹತ್ರ ಕೆಲಸ ಮಾಡ್ತವ್ರೆ,
ಓ,
ನನ್ನ ಹತ್ರ ಎರಡು ಸಿ ಎ ಕೆಲಸ ಮಾಡ್ತಾರೆ, ನಾಲ್ಕು ಡಿವಿಷನಲ್ಲಿ ಬೇರೆ ಬೇರೆ ಕೆಲಸ ಮಾಡ್ತಾರೆ. ಅಕೌಂಟ್ಸ್ ಟೀಮ್ ಬೇರೆ ಐತೆ, ಮ್ಯಾನೇಜಿಂಗ್ ಟೀಮ್ ಬೇರೆ ಐತೆ, ಮಾರ್ಕೆಟಿಂಗ್ ಬೇರೆ ಐತೆ, ಎಚ್ ಆರ್ ಟೀಮ್ ಬೇರೆ ಐತೆ. ನನ್ನ ಹತ್ರ
ಓದಿರೋದು ಐದನೇ ಕ್ಲಾಸ್ ಅಷ್ಟೇ.
ನಾನು ಐದನೇ ಕ್ಲಾಸ್ ಓದಿರೋದು. ಇವ್ರಿಗೆಲ್ಲ ಕೆಲಸಕ್ಕೆ ಇಟ್ಟಿದ್ದೀನಿ. ಎಮ್ ಬಿ ಎ ಓದಿರೋ ನನ್ನ ಹತ್ರ ಕೆಲಸ ಮಾಡ್ತಾನೆ ಕೂತ್ಕೊಂಡು. ಸರ್ ಅಂತಾನೆ, ಸಾರ್ ಅಂತ ಹೇಳ್ಬೇಡಪ್ಪ, ಅದೆಲ್ಲ ನಮ್ಗೆ ಅಷ್ಟೊಂದು.
ಸಿ ಎ ಯಾರಿರೋದು?
ನನ್ನ ಹತ್ರ ನಾ ಗಿರಿ ಅಂತ ಒಬ್ರು ಗಿರೀಶ್ ಅಂತ, ಡಿ ಪಿ ಗಿರೀಶ್ ಅಂತ ಅವ್ರ ಹೆಸರು.
ಗಿರಿ. ಓಕೆ.
ಸರಿ ಆಯ್ತು, ತಂದೆ ತಾಯಿ ಒಬ್ಬ ಆಟೋ ಚಾಲಕನು ಕಷ್ಟಪಟ್ಟು ದುಡ್ದು ತಗೊಂಡು ಹೋಗ್ಬಿಟ್ಟು ಅವ್ರ ಮಕ್ಳಿಗೆ ಓದ್ಸೋಕ್ಕೆ ಕೊಡ್ತಾನೆ.
ಹ್ಞೂ.
ಅಷ್ಟೆಲ್ಲ ಮಾಡಿ ಯಾರಾದರೂ ಒಬ್ಬರು ಆದರೂ ಈ ಥರ ಸ್ಕೂಲಲ್ಲಿ ಒಂದು ನೋಟಿಸ್ ಬೋರ್ಡ್ ಹಾಕ್ತಾರಾ, ಸರ್ ನಾವು ನಮ್ಮ ಸ್ಕೂಲಲ್ಲಿ ನೂರು ಮಕ್ಕಳು ಓದ್ತಿದ್ದಾರೆ, ಅದರಲ್ಲಿ ಮಿನಿಮಮ್ ನಲ್ವತ್ತು ಜನಕ್ಕಾದರೂ ನಾವು ಯಜಮಾನರು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕ್ತಾರ?
ಓಕೆ. ಹ್ಞೂ ಹ್ಞೂ ಹ್ಞೂ
ನೂರಕ್ಕೆ ನೂರಿಗೂ ಕೆಲ್ಸದವರೇ ಮಾಡ್ತೀವಿ ಅಂತಾನೆ ಹಾಕೋದಲ್ಲಿ.
ಹ್ಞೂ
ನಾನು ಹೇಳ್ತಿರೋದು ಅರ್ಥ ಆಯ್ತಿದ್ಯಾ ನಿಮಗೆ? ಒಬ್ಬನಿಗಾದರೂ ನೂರು ಜನದಲ್ಲಿ ಬೋರ್ಡ್ ಹಾಕ್ರೋ, ಎಷ್ಟು ಜನಕ್ಕೆ ನೀವು ಯಜಮಾನ ಮಾಡ್ತೀರಾ ಅಂತ. ಒಬ್ಬನ ಕೆಲಸ ಕೊಳ್ಳಿ, ಒಬ್ಬನ್ ಒಬ್ಬನ್ ಕೊಳ್ಳಿ ಕೆಲಸ. ಅವನು ಲಕ್ಷಾಂತರ ರೂಪಾಯಿ ಬಂಡವಾಳ ನಾವು ಕೊಡಬೇಕು. ನಾನು ಕಷ್ಟಪಟ್ಟು ಒಬ್ಬ ಆಟೋ ಚಾಲಕ ಸರ್, ಎಷ್ಟು ಅವರ್ ಗಾಡಿ ಓಡಿಸ್ಬೇಕು ಅವನು, ಎಷ್ಟು ಅವರ್ ಗಾಡಿ ಓಡಿಸ್ಬೇಕು?
ಹ್ಞೂ
ಒಬ್ಬ ಸ್ಕೂಲಿಗೆ ಡೊನೇಷನ್ ಅಡ್ಮಿಷನ್ ಕೊಡಬೇಕು ಅಂತ ಹೇಳಿದ್ರೆ ಎಷ್ಟು ಗಂಟೆ ಓಡಿಸ್ಬೇಕು?
ಹೌದು.
ಅವನ ಜೀವನ ಪೂರ್ತಿ ಕಳ್ಕೊಬಿಡ್ತಾನೆ ಮಧ್ಯ ದಾರಿಯಲ್ಲಿ. ಅವು ಅದಿಲ್ದೇರೆ ಮನೇಲಿರೋ ಹೆಂಗಸರು ಬೆಳಗ್ಗೆದ್ದು ಅಡುಗೆ ಮಾಡಿ ಟಿಫನ್ ಕೊಟ್ಟು ಕಳಿಸಿ, ಅಲ್ಲಿಂದ ತಗೊಬಂದು ಮಕ್ಕಳನ್ನ ರೆಡಿ ಮಾಡಿಸಿ ತಯಾರಿಸಿ, ಐರನು ಬಟ್ಟೆ ತಟ್ಟೆ ಅದು ಇದು, ಅವ್ರ ಜೀವನನೇ ಹೆಂಗಾಗ್ಬಿಟ್ಟಿರುತ್ತೆ ಹೇಳಿ. ಯಾರ್ದಾದ್ರೂ ಸಾವಿದ್ರೆ ಸಾವಿಗೆ ಹೋಯ್ತಾರೆ, ಅಲ್ಲಿ ಅರ್ಧ ಗಂಟೆ ನಿಂತ್ಕೊಳ್ಳಲ್ಲ. ಯಾಕಂದರೆ ನಾಳೆ ಬೆಳಗ್ಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ನಮ್ಮ ಮಕ್ಕಳಿಗೆ ಅಂತ. ರಿಲೇಷನ್ ಯಾರೇ ಸತ್ತಿರಲಿ ತೀರೋಗ್ಬಿಟ್ಟಿರಲಿ, ಮಶಾಣಗೆ ಎತ್ಕೊಂಡು ಹೋಗೋರ್ಗ ನಿಂತ್ಕೊಳ್ಳೋದಲ್ಲಿ ಸಾವು ಮನೆ ಬಿಟ್ಟು ಬಂದ್ಬಿಡ್ತಾರೆ.
ಬರ್ತಾರೋ ಇಲ್ವೋ, ಸಾವು ಮನೆ ಬಿಟ್ಟು ಬರ್ತಾರೆ. ನಾನು ನೋಡಿರೋದನ್ನ ಹೇಳ್ತಿರೋದು. ಯಾಕಂತ ಹೇಳಿದ್ರೆ ನನಗೆ ಎಪ್ಪತ್ತಾರು ಜನ ತಂಗ್ ತಮ್ಮದಿರು, ನನಗೆ ತಮ್ಮದಿರು ತಮ್ಮಂದಿರು ಮೂವತ್ತೆಂಟು ತಂಗಿರು ನನಗೆ.
ಎಪ್ಪತ್ತಾರು ತಮ್ಮಂದಿರು. ಓಕೆ.
ನಮ್ಮ ತಾತನಿಗೆ ಹದಿನೆಂಟು ಮಕ್ಕಳು.
ಓಕೆ.
ಅದ್ರಲ್ಲಿ ನಮ್ಮ ತಂದೆ ದೊಡ್ಡವರು.
ಹ್ಞೂ
ಅದಾದಮೇಲೆ ನಾನು ನಮ್ಮ ಜನ್ರೇಷನ್ಗೆ ನಾನು ದೊಡ್ಡವನು.
ಹ್ಞೂ
ಆ ದೇವ್ರದ್ದು ಆಶೀರ್ವಾದ ಏನೈತೋ ಗೊತ್ತಿಲ್ಲ. ನಾನು ನಿಂತ್ಕೊಂಡು ನನ್ನ ತಮ್ಮನ ಗೆಳೆಯ ಮಧ್ಯದಾರದಲ್ಲಿ ಮಲ್ಕೊಬಿಡು ಅಂತ ಹೇಳಿದ್ರು, ಗಾಡಿ ಹತ್ತಿಸ್ಬಿಟ್ರು. ಅಣ್ಣ ಗಾಡಿ ಬರುತ್ತಲ್ಲ ಅಂತಲೂ ಕೇಳಲ್ಲ, ಹೋಗಿ ಮಲ್ಗ್ಬಿಡ್ತಾನೆ ಅಲ್ಲಿ.
ಅಬ್ಬಾ.
ನಮ್ಮ ಇದ್ರಲ್ಲಿ ಹಂಗಿದೀವಿ ನಾವು. ನನ್ನ ಜನ್ರೇಷನ್ಗೆ, ನಮ್ಮ ಮಕ್ಕಳ ಜನ್ರೇಷನ್ಗೆ ನನ್ನ ನನ್ನ ಮಗ ದೊಡ್ಡವನೀಗ.
ಹ್ಞೂ
ನಮ್ಮ ದೊಡ್ಡ ಮಗ, ಹಿರಿ ಮಗ ಅವನೇ ದೊಡ್ಡ ಮಗ. ಇಷ್ಟೆಲ್ಲ ಮಾಡಿ ಲಕ್ಷಾಂತರ ರೂಪಾಯಿ ನನ್ನ ಸ್ಕೂಲಿಗೆ ಕೊಟ್ಟು ನನ್ನ ಮಗನಿಗೆ ಯಜಮಾನ ಮಾಡ್ತೀರಾ ಅಂತ ಗ್ಯಾರಂಟಿ ನೀವು ಕೊಡಿ. ಅವ್ರಿಗೆ ಅವ್ರಿಗೆ ಉಕ್ಕುಣಿಗೆ ಬಲಿಗೆ ಅಮಾರೆ ಓಕೆ, ಯಜಮಾನ ಮಾಡ್ತೀರಾ ಅಂತ ಒಂದು ಗ್ಯಾರಂಟಿ ಲೆಟ್ರಲ್ಲಿ ಕೊಡಿ ನೀವು, ಡಬಲ್ ಫೀಸ್ ಕೊಡ್ತೀನಿ ನಾನು.
ಹ್ಞೂ
ಸರಿ, ನೀವು ಬಿ ಕಾಮ್ ಓದಿದ್ದೀರಲ್ಲ, ಎಷ್ಟು ವಯಸ್ಸುವರೆಗೂ ಓದಿದ್ರಿ? ಹದಿನೆಂಟು ವರ್ಷವರೆಗೂ ನಿಮ್ಮ ಜೀವನದ್ದು ಹದಿನೆಂಟು ವರ್ಷ ನೀವು ಕೊಟ್ಬಿಟ್ರಿ ಎಜುಕೇಷನ್ಗೆ ಅಂತ. ಏಯ್ಟೀನೋ ನೈನ್ಟೀನೋ ಎಷ್ಟೋ ಒಂದು ಹದಿನೆಂಟೇ ಇಟ್ಕೊಬಿಡೋಣ. ನಿಮ್ಮ ಮರ್ಜಿಯಿಂದ ನೀವು ಯಾವತ್ತಾದರೂ ಒಂದಿನ ರಜಾ ತಗೊಳ್ಳೋ ಥರ ನಿಮ್ದು ಇದಿದೆಯಾ, ಕೆಪಾಸಿಟಿ ಇದೆಯಾ ಹೇಳಿ. ನಿಮಗೆ ಒಂದು ಲಕ್ಷ ಇಲ್ಲ ಐದು ಲಕ್ಷ ರೂಪಾಯಿ ಸಂಬಳದಲ್ಲೇ ಇರಲಿ, ನೀವು ಸೀನಿಯರ್ ಪೋಸ್ಟಲ್ಲೇ ಇರಲಿ ನೀವು, ಪರವಾಗಿಲ್ಲ. ಒಂದು ದಿನ ನಾನು ನನ್ನ ಮರ್ಜಿಯಿಂದ ನಾ ಇವತ್ತು ಇಲ್ಲ, ನನಗೆ ಮೈ ಏನೋ ಮೂಡ್ ಚೆನ್ನಾಗಿಲ್ಲ, ಇವತ್ತು ನಾನು ಹೋಗಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಮಲ್ಗೋ ಥರ ನಿಮ್ಮದು ಕಂಡೀಷನ್ ಇದೆಯಾ ಹೇಳಿ. ಮಲಗ್ಬೋದಾ ನೀವು? ಮತ್ತು ಓದಿ ಏನು ಪ್ರಯೋಜನ? ಜೀವನ ನನ್ನ ಕೈಲಿರೋದು, ನಾನು ಹೆಂಗೆ ಬಾಳಬೇಕು ಅಂತ.
ಹಾಂ
ನಾನು ಕೆಲ್ಸದವನಾಗಿ ಬಾಳಬೇಕು ಅಂತಿದ್ರೆ ಕೆಲ್ಸದವನಾಗಿ ಬಾಳ್ತೀನಿ. ಯಜಮಾನ ಆಗ್ಬಿಟ್ಟು ಬಾಳಬೇಕು ಅಂತ ಹೇಳಿದ್ರೆ ನಾನು ಚಪ್ಪರ್ ಇದೀನೋ ಚಪ್ಪರ್ ಹೊಡಿತಾ ಇದೀನೋ, ನನಗೆ ನಾನೇ ಯಜಮಾನ, ನನಗೆ ಯಜಮಾನ ಅಂತ ಹೇಳೋ ಶಟ ಏಯ್ ಹೋಗಲ್ಲ ಜಂಟ್ ಅಂತೀನಿ, ಬೆಲೆ ಹೇಳೋ ನಿಂದು ಅಂತೀನಿ.
ಹಾಂ ಹಾಂ ಹಾಂ
ಈ ಥರ ನಮಗೆ ಒಂಥರ, ಅದು ನಿಮ್ಗೆ ಇಲ್ಲ ಯಾಕೆ? ನಿಮ್ಮ ನಿಮ್ಮ ವಯಸ್ಸು ಹದಿನೆಂಟು ಇದೆಯಲ್ಲ, ಹದಿನೆಂಟು ವರ್ಷ ನೀವು ನಿಮ್ಮ ಸ್ಕೂಲ್ಗೋ ಕಾಲೇಜ್ಗೋ ಕೊಟ್ರಲ್ಲ,
ಹದಿನೆಂಟಲ್ಲ, ಡಿ ಬಿ ಕಾಮ್ ಮಾಡಿರೋದು ಇಪ್ಪತ್ತೊಂದು ವರ್ಷ.
ಹಾಂ ಇಪ್ಪತ್ತೊಂದು
ಇಪ್ಪತ್ತೊಂದು ವರ್ಷದ್ದು ನೀವು ಎತ್ಕೊಂಡೋಗಿ ಕೊಟ್ರಲ್ಲ, ಅದಕ್ಕೆ ಪರವಾಗಿ ಅವ್ರು ಏನು ಕೊಟ್ಟರು ನಿಮಗೆ?
ಏನು ಸಂಬಳ ಕೊಟ್ಟರು?
ಡಿಗ್ರಿ ಕೊಟ್ಟರು, ಸರ್ಟಿಫಿಕೇಟು.
ಕಾಲು ಕೆ ಜಿ ಪೇಪರ್ ಕೊಟ್ಟರು ನಿಮಗೆ.
ಹ್ಞೂ.
ಎಷ್ಟು ಕೊಟ್ಟರು? ಕಾಲು ಕೆ ಜಿ ಪೇಪರ್ ಕೊಟ್ಟರು.
ಕಾಲು ಕೆ ಜಿ.
ಸರಿ, ಹತ್ತನೇ ಕ್ಲಾಸಲ್ಲಿ ಏನು ಓದಿದ್ದೀರಾ? ಎಕ್ಸಾಮ್ ಹೇಳಿ, ಅದ್ರದ್ದು ಯಾವ್ದಾನ ಒಂದು ಕ್ವಶನ್ ಹೇಳಿ. ಸರಿ, ಫಸ್ಟ್ ಪಿ ಯುದು ಹೇಳಿ, ಸೆಕೆಂಡ್ ಪಿ ಯುದು ಹೇಳಿ, ಫಸ್ಟ್ ಸೆಮಿಸ್ಟರ್ದು ಹೇಳಿ, ಸೆಕೆಂಡ್ ಸೆಮಿಸ್ಟರ್ದು ಹೇಳಿ. ಮತ್ತು ಏನು ಪೇಪರ್ ಅಲ್ವಾ ಕೊಟ್ಟಿದ್ದು ಕಾಲು ಕೆ ಜಿ, ಅದು ಎತ್ಕೊಂಡು ಕೊಟ್ಟರೆ ಕಡಲೆಕಾಯಿ ಎಷ್ಟು ಕೊಡ್ತಾನೆ? ಇಷ್ಟು ಕಡಲೆಕಾಯಿ ಕೊಡ್ತಾನೆ. ಕೈ ತುಂಬ ಕಡಲೆಕಾಯಿ ಬರಲ್ಲ, ಇಷ್ಟು ಕಡಲೆಕಾಯಿ ಕೊಡ್ತಾನೆ. ಆ ಇಷ್ಟು ಕಡಲೆಕಾಯಿಗೆ ಇಪ್ಪತ್ತೊಂದು ವರ್ಷ ನೀವು ನಿಮ್ಮ ಜೀವನದ್ದು ಹಾಳು ಮಾಡಿದ್ದೀರ. ಮಾಡಿದ್ರೋ ಇಲ್ವೋ?
ಕರೆಕ್ಟ್.
ಅದೇ ಇಪ್ಪತ್ತೊಂದು ವರ್ಷ ಅದೇ ಇಪ್ಪತ್ತೊಂದು ವರ್ಷ ಮೆಕ್ಯಾನಿಕ್ ಕೆಲಸನೇ ಇಟ್ಕೊಳ್ಳಿ ಒಂದು ಎಕ್ಸಾಂಪಲ್.
ಹಾಂ,
ನಮ್ಮ ಶ್ರೀಮಂತರು ಇಲ್ಲ ಕಣಪ್ಪ, ನಾವು ಏನೋ ಬಡವರು ಅಂತ ಹೇಳ್ಬಿಟ್ಟು ಮೆಕ್ಯಾನಿಕ್ ಎಷ್ಟು ದುಡಿತಿದ್ರಿ?
ಹೌದೌದು.
ಹೇಳಿ, ನೀವೇ ಹೇಳಬೇಕು.
ಹತ್ತು ವರ್ಷ ಎಕ್ಸ್ಪೀರಿಯನ್ಸ್. ಹನ್ನೊಂದು ವರ್ಷಕ್ಕೆ ನಾನು ಕೆಲ್ಸಕ್ಕೆ ಬಂದು ಸೇರ್ಕೊಬಿಟ್ಟೆ. ನನ್ನ ವಯಸ್ಸು ಹನ್ನೊಂದು ಇತ್ತು, ನಾನು ಬಂದು ಕೆಲ್ಸಕ್ಕೆ ಸೇರ್ಬಿಟ್ಟೆ.
ಹೌದು.
ನಾನೊಂದು ಒಬ್ಬ ಮೆಕ್ಯಾನಿಕ್ ಆಗ್ಬಿಟ್ಟೆ. ನಾನು ಒಂದು ದಿನಕ್ಕೆ ಎಷ್ಟು ದುಡಿಬೋದು? ಕಮ್ಮಿ ಅಂದರೂ ಎರಡೂವರೆ ಸಾವಿರ ರೂಪಾಯಿ ಒಂದು ದಿನಕ್ಕೆ ನಾನು ದುಡಿಬೋದು. ಅಲ್ಲಿ ಹನ್ನೊಂದು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ಗಾಡಿ ಸೌಂಡ್ ಕೇಳ್ಬಿಟ್ಟು ನಾನು ಹೇಳ್ತೀನಿ ಏನು ಪ್ರಾಬ್ಲಮ್ ಇದೆ, ಅದನ್ನೇ ಟೈಟ್ ಮಾಡು, ಆ ಬೋಲ್ಟನ್ನು ಟೈಟ್ ಮಾಡು, ಪ್ರಾಬ್ಲಮ್ ಸಾಲ್ವ್.
ಹಾಂ
ಈಗ ನೀವು ಓದಿರೋದು ಹೇಳಿ ಅಂತ ಹೇಳಿದ್ನಲ್ಲ, ಅವನು ಹೇಳ್ತಾನೆ ಆ ಬೋಲ್ಟ್ ಟೈಟ್ ಮಾಡಿ ಅಲ್ಲೇ ಇರೋದು ಪ್ರಾಬ್ಲಮ್ಮು ಅಂತ.
ಹಾಂ
ಅದು ಪ್ರಾಕ್ಟಿಕಲ್, ಇದು ಫಿಸಿಕಲ್.
ಸರಿ.
ಪ್ರಾಕ್ಟಿಕಲ್ ಪ್ರಾಕ್ಟಿಕಲೇ, ಫಿಸಿಕಲ್ ಫಿಸಿಕಲ್ಲೇ. ಸರಿ, ಅಷ್ಟು ಓದಿ ಕೂಡ ನೀವೇನು ಮಾಡಿದ್ರಿ ಹೇಳಿ? ಕೆಲಸ ಕಲ್ತ್ಕೊಂಡ್ರಿ ಹೋಗ್ಬಿಟ್ಟು.
ಹಾಂ.
ಹೋಗಿದ ತಕ್ಷಣ ಕೆಲಸ ಮಾಡ್ಬಿಟ್ರಾ?
ಅಲ್ಲ.
ಕೆಲಸ ಕಲ್ತ್ಕೊಂಡ್ರಿ. ಅದ್ಯಾಕೆ ಮೊದಲೇ ಕಲ್ತ್ಕೋಬೇಡ್ದು? ಓದ್ಬಿಟ್ಟೇ ಕಲ್ತ್ಕೋಬೇಕಂತ ಏನೈತೆ ಆ ಥರ? ಈ ನನ್ನ ಮಕ್ಕಳು ಮಾಡಿಟ್ಟಿರೋ ಒಂದು ಭಯ ಏನಂತ, ಓದ್ಲಿಲ್ಲ ಅಂದರೆ ನಿನಗೆ ಮರ್ಯಾದೆ ಇಲ್ಲ ಕಣೋ ಅಂತ ಹೇಳ್ಬಿಟ್ಟು ಮಾಡಿಟ್ಟಿರೋ ಟೆರರಿಸಮ್ ಇದು.
ಹೌದು.
ಭಯ ವ್ಯಕ್ತಿಗೆ, ಓದ್ಲಿಲ್ಲ ಅಂದರೆ ನಿನಗೆ ಮರ್ಯಾದೆ ಇಲ್ಲ ಅಂತ.
ಹಾಂ
ಈಗ ಕಡಲೆಕಾಯಿ ಮಾರ್ತಾ ಇರ್ತಾರೆ ದಾರಿಯಲ್ಲಿ, ಅವನು ಸಂಜೆವರೆಗೂ ಮನ್ಸಿಗೆ ಬಂದಂಗೆ ಮಾರ್ಬಿಟ್ಟು ರಾತ್ರಿ ಎಂಟುನೂರು ಸಾವಿರ ರೂಪಾಯಿ ಇಲ್ದಿರಂಗೆ ಮನೆಗೆ ಹೋಗಲ್ಲ ಅವನು.
ಹಾಂ. ಹೌದು.
ಒಬ್ಬ ಭಿಕ್ಷೆ ಬೇಡವಂದೇ ಹೇಳ್ತೀನಿ, ಭಿಕ್ಷೆ ಬೇಡವನು ಎಂಟುನೂರು ಸಾವಿರ ರೂಪಾಯಿ ಇಲ್ದಿರಂಗೆ ಮನೆಗೆ ಹೋಗಲ್ಲ. ಅವನಕ್ಕಿಂತ ಕಮ್ಮಿ ಸಂಬಳ ತಗೊಳಕ್ ನಿಮ್ದು ಯಾಕೆ ಸರ್ ಇಪ್ಪತ್ತು ವರ್ಷದ ಜೀವನ ಎತ್ಕೊಂಡೋಗಿ ಹಾಳು ಮಾಡಿದ್ರಿ? ನನ್ನ ಮಗನಿಗೆ ಯಜಮಾನ ಮಾಡಬೇಕು ಅಂತ ಆಸೆ ಪಟ್ಟಿದ್ದೀನಿ, ಕೆಲ್ಸದವನಾಗಬೇಕು ಅಂತ ಆಸೆ ಪಟ್ಟಿಲ್ಲ.
ಹಾಂ, ಕರೆಕ್ಟ್ ಅದು.
ಒಂದು ಚಿಕ್ಕ ವಿಷಯ, ನಾವು ಡಿ ಕೆ ಶಿವಕುಮಾರ್ ಸಾಹೇಬ್ರ ಮನೆ ಹತ್ರ ಹೋಗ್ಬಿಟ್ಟು ನಿಂತಿದ್ವಿ ಬೇರೆ ಒಂದು ಕೆಲಸದಿಂದ. ಸಂಜೆ ಎಂಟು ಗಂಟೆಗೆ ಹೋದ್ವಿ ನಾವು, ಒಂಬತ್ತು ಕಾಲ್ವರೆಗೂ ನಿಂತಿದ್ದೆ ನಾನು. ಅದಾದ್ಮೇಲೆ ನಾನು ಹೇಳಿದೆ, ಬೇಜಾರು ತಿಳ್ಕೊಬೇಡಿ, ಅಭಿಮಾನಿಗಳಿದ್ರೆ ಏನು ಬೇಜಾರು ತಿಳ್ಕೊಬೇಡಿ, ನಾನು ಸ್ವಲ್ಪ ಆವತ್ತು ನನ್ನ ಮೇಲೆ ಆಗಿರೋದು ನಾನು ಹೇಳ್ತೀನಿ.
ಇಲ್ಲ ಇಲ್ಲ. ಇಲ್ಲ ಇಲ್ಲ. ಹಾಂ
ನಾನು ಹೇಳ್ದೆ, ನನ್ನ ಶಾರ್ಟದ ಎಮ್ ಎಲ್ ಎ, ನನ್ನ ಶಾರ್ಟದ ಸಿ ಎಮ್ಮು, ನನ್ನ ಶಾರ್ಟದ ವೈ ಸಿ ಎಮ್ಮು, ಏನನ್ನ ಅಲ್ಲಿ ನನ್ನ ಶಾರ್ಟ ಹೋಗಲ್ಲ ಬರಲ್ಲ, ಜಾಟ್ ಮನೆಗೆ ಹೋಯ್ತೀನಲ್ಲ ಅಂದೆ.
ಹಾಂ
ಏ ಹತ್ತು ನಿಮಿಷ ನಿಂತ್ಕೊಳ್ಳೋ, ಇಷ್ಟೊತ್ತವರೆಗೂ ನಿಂತ್ಬಿಟ್ಟಿದ್ದೀವಿ, ಹತ್ತು ನಿಮಿಷ ನಿಂತ್ಕೊಳ್ಳೋ ಸಿಗ್ಬಿಡ್ತಾರೆ. ಈಗ ಅವ್ನು ಸಿಗೋದೇ, ನನ್ನ ಶಾರ್ಟ ಹೋಗಲ್ಲ ಜಾಂಟ್ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ ನಾನು.
ಹಾಂ.
ಅದು ಯಾವಾಗ ಹೇಳಿ ಬಂದಿದ್ದು?
ನೀವು ಓನರು, ನೀವು ಬಿಸ್ನೆಸ್ ಓನ್ ಇದ್ದಾಗ.
ಹೌದು.
ಅವ್ನು ಹೇಳಲೇಬೇಕು, ಅವ್ನು ಮಾಡಿದ್ರೇ ಆಗುತ್ತೆ ಅಂತ ಏನಿಲ್ವಲ್ಲ. ನಾಳೆ ಬೆಳಗ್ಗೆ ನಾನು ಹೋಗಿ ನಿಂತ್ಕೊಂಡ್ರೆ ಒಂದು ಐದು ಸಾವಿರ ರೂಪಾಯಿ ಜೇಬಲ್ಲಿ ಹಾಕೊಂಡು ಬರೋ ಕೆಪಾಸಿಟಿ ನನ್ನ ಹತ್ರ ಐತೆ. ನನ್ನ ಹೆಂಡ್ತಿ ಮಕ್ಳಿಗೆ ನಾನೇ ರಾಜ, ನಾನು ಪ್ರಜಕ್ಕೆ ನಾನೇ ರಾಜ, ನನ್ನ ಸಿಂಹಾಸನಕ್ಕೆ ನಾನೇ ರಾಜ, ನಾನೇ ಪ್ರಜಾ, ನಾನೇ ಮಂತ್ರಿ, ಎಲ್ಲ ನಾನೇ, ಸೇನಾನು ನಾನೇ. ಹಿಂಗೆ ಬಾಳೋದು ನನ್ನ ಮಕ್ಳಿಗೆ ನನಗೆ ಇಷ್ಟ, ಹಿಂಗೆ ಮಾಡಿಕೊಡ್ಬೇಕು ಅಂತ.